ಮೊದಲನೇ ಸರಿ ನಮ್ಮೂರಿಗೆ ಬಂದವ್ರೆ, ಮೊದ್ಲು ನಮ್ಮೂರ್ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಬಾ. ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ಏಳು ವರ್ಷಕ್ಕೆ ಒಂದ್ಸಲಿ ನಡೆಯೋ ಜಾತ್ರೆ ಇದು. ಎತ್ತುಗಳು ತೇರನ್ ಎಳೆಯೋ ಜಾತ್ರೆ. ಬನ್ನಿ ನನ್ನ ಜೊತೆ ಮರಸೂರು ಮಡಿವಾಳ ಜಾತ್ರೆ ನೋಡೋಣ. ವರ್ಷಕ್ಕೊಂದ್ಸಲಿ ಬರ್ತಡೇ ಮತ್ತು ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತೀವಿ. ಐದು ವರ್ಷಕ್ಕೊಂದ್ಸಲಿ ಸರ್ಕಾರನೇ ಚೇಂಜ್ ಮಾಡ್ತೀವಿ. ಏಳು ಗ್ರಾಮಗಳು ಸೇರಿ ಏಳು ವರ್ಷಕ್ಕೆ ಒಮ್ಮೆ ಮಾಡೋ ಜಾತ್ರೆ ಇದು. ಮರಸೂರು ಮಡಿವಾಳ ಜಾತ್ರೆಯ ಕೇಂದ್ರ ಬಿಂದು ಆದ ಶ್ರೀ ಬಂಡಿ ಮಕ್ಕಳಮ್ಮ ದೇವಸ್ಥಾನಕ್ಕೆ ಕರ್ಕೊಂಡೋಗ್ತೀನಿ, ಬನ್ನಿ ನೋಡೋಣ. ನಾನು ಆಗ್ಲೇ ಹೇಳ್ದಂಗೆ ಏಳು ಗ್ರಾಮಗಳು ಸೇರಿ ಏಳು ವರ್ಷಕ್ಕೆ ಒಮ್ಮೆ ಜಾತ್ರೆ ಮಾಡ್ತಾರೆ. ಇದು ಶ್ರೀ ಬಂಡಿ ಮಕ್ಕಳಮ್ಮ ದೇವಸ್ಥಾನ. ಬನ್ನಿ ಬನ್ನಿ ನೋಡೋಣ. ನಾನು ದೇವಸ್ಥಾನದ ಒಳಗಡೆ ತೋರ್ಸಕ್ಕಾಗಲ್ಲ, ನೀವೇ ಬಂದು ತಾಯಿಯ ಆಶೀರ್ವಾದ ಪಡೀರಿ. ನಾನು ಬರೀ ಹೊರಗಡೆ ಮಾತ್ರ ತೋರಿಸ್ತೀನಿ. ಇದು ಶ್ರೀ ಬಂಡಿ ಮಕ್ಕಳಮ್ಮ ಮಂಡಿ ಊರಿ ನೆಲೆಸಿರೋ ಜಾಗ. ಇದಕ್ಕೊಂದು ಗುಡಿನೂ ಕಟ್ಟಿದ್ದಾರೆ ನೋಡಿ. ಈ ದೇವಾಲಯದ ಇತಿಹಾಸ ಏನಂದ್ರೆ, ಇದು ಚೋಳರ ಕಾಲದ ದೇವಾಲಯ. ಇಲ್ಲಿ ತಾಯಿ ಪಾರ್ವತಿ ದುರ್ಗಾ ರೂಪವಾದ ಕಾಳಿಯ ರೂಪದಲ್ಲಿ ನೆಲೆಸಿದ್ದಾರೆ. ಪಾಂಡವರು ಇಲ್ಲಿ ವನವಾಸ ಮಾಡಿದ್ರು ಅಂತ ಹೇಳ್ತಾರೆ. ಬನ್ನಿ ದೇವಸ್ಥಾನದ ಪ್ರದಕ್ಷಿಣೆ ಹಾಕೋಣ. ತುಂಬಾ ಸುರ್ತಾ ಇತ್ತು, ಅದಕ್ಕೆ ನಾನು ಓಡೋಗ್ತಿದ್ದೆ, ಇಲ್ಲಾಂದಿದ್ದಿದ್ರೆ ನಿಧಾನಕ್ಕೆ ಹೋಗ್ತಿದ್ದೆ. ಪ್ರದಕ್ಷಿಣೆ ಆಗ್ತಾ ನಾನು ನಿಮಗೊಂದು ಗೋಪುರ ತೋರಿಸ್ತೀನಿ ನೋಡಿ. ಈ ಗೋಪುರದಲ್ಲಿ ಪಾರ್ವತಿಯ ವಿವಿಧ ರೂಪಗಳನ್ನು ಕೆತ್ತಲಾಗಿದೆ. ನೀವು ಇಲ್ಲಿ ಬಂದಾಗ ನೋಡಿ. ಹಾಗೆ ಮುಂದೆ ಬಂದಾಗ ಉತ್ತ ಕಾಣಿಸುತ್ತೆ, ಅದಕ್ಕೆ ನಮಸ್ತೆ ಮಾಡಿಕೊಂಡು ಮುಂದೆ ಹೋಗೋಣ ಬನ್ನಿ. ಜಾತ್ರೆ ಅಂದಮೇಲೆ ಕಡಲೆಪುರಿ ಬೆಂಡು ಬತಾಸ್ ಇರಲೇಬೇಕು. ನೋಡಿ ಇಲ್ಲಿದೆ. ಮತ್ತೆ ಮಕ್ಳಿಗೆ ಆಟ ಆಡೋ ಸಾಮಾನುಗಳು ಕೂಡ ಸಿಗುತ್ತೆ. ನೋಡಿ, ನಮ್ಮಪ್ಪ ಈ ಜಾತ್ರೆ ನನಗೇನೂ ಕೊಡ್ಸಿಲ್ಲ. ಸೋ ಸ್ಯಾಡ್ ಅಲ್ವಾ? ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಕೊಡಿಸ್ತಾರೆ. ಬರೀ ಕಡಲೆಪುರಿ ಅಲ್ಲ, ಇಲ್ಲಿ ಮಕ್ಕಳಿಗೆ ಮತ್ತೆ ದೊಡ್ಡವ್ರಿಗೆ ಗೇಮ್ ಝೋನೇ ಇದೆ. ಜೈಂಟ್ ವೀಲು, ಸ್ಲೈಡು ಮತ್ತೆ ಡ್ರ್ಯಾಗನ್ನು.
ಹಾಯ್, ನಾನು ಜೈಂಟ್ ವೀಲಲ್ಲಿ ಫುಲ್ಲು ಟಾಪಲ್ಲಿದ್ದೀನಿ, ನಿಮಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಮರಸೂರು ಮಡಿವಾಳ ಜಾತ್ರೆ. ದೂರದಲ್ಲಿ ಶಟಲ್ ಇದು ಕುರ್ಚಿ ಬರ್ತಾ ಇದೆಯಂತೆ, ಅದನ್ನ ಆಮೇಲೆ ನೋಡೋಣ. ಈಗ ಗೇಮ್ ಝೋನ್ ಎಲ್ಲ ಎಂಜಾಯ್ ಮಾಡೋಣ. ಜಾತ್ರೆಯಲ್ಲಿ ಎಲ್ಲಿ ನೋಡಿದ್ರು ಬರೀ ಜನ ಜನ ಜನ.
ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನುತಾವ್ ಗೆಜ್ಜೆ.
ಈ ಜಾತ್ರೆ ವಿಶೇಷ ಏನಂದ್ರೆ, ನಾನು ನೋಡಿರೋ ಮಟ್ಟಿಗೆ ತೇರನ್ನ ಮನುಷ್ಯರು ಎಳ್ಕೊಂಡ್ಬರ್ತಾರೆ. ಆದ್ರೆ ಇಲ್ಲಿ ಈ ತೇರಿಗೆ ನಾವಿಕ, ನಾಯಕ, ಸಾರಥಿ ಎಲ್ಲ ನಮ್ಮ ಬಸವಣ್ಣನೇ. ಅಲ್ಲಿ ದೂರದಲ್ಲಿ ಬರ್ತಿದ್ಯಲ್ಲ ತೇರು, ಅದನ್ನ ಎಳ್ಕೊಂಬರ್ತಿರೋದು ನಮ್ಮ ಬಸವಣ್ಣ. ನೋಡಕ್ಕೆ ಎರಡೆರಡು ಕಣ್ ಸಾಲ್ದಲ್ವಾ? ಹಾಯ್, ಕುರ್ಚು ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ? ದೂರದಲ್ಲಿರೋ ತೇರು ಈಗ ಹತ್ರಕ್ ಬರ್ತಾ ಇದೆ ನೋಡಿ. ನಮ್ ಬಸವಣ್ಣ ಎಷ್ಟು ಚೆನ್ನಾಗಿ ತೇರನ್ನ ಎಳ್ಕೊಂಡ್ ಬರ್ತಾ ಇದಾರಂತ. ಈ ತೇರು ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕದ್ಮೇಲೆ ಇದನ್ನ ನಿಲ್ಲಿಸ್ತಾರಂತೆ. ಬನ್ನಿ ನೋಡೋಣ. ತೇರ್ ಬಂತು, ಕಣ್ ತುಂಬಾ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ನಾವಷ್ಟೇ ಅಲ್ಲ, ಸೂರ್ಯ ಮಮ್ಮಿನೂ ತೇರನ್ನ ನೋಡ್ಕೊಂಡು ಖುಷಿ ಪಡ್ತಾ ಇದ್ದಾರೆ ನೋಡಿ. ನೋಡಿ ಎಷ್ಟು ತೇರ್ ಹತ್ರ ಬಂದ್ಬಿಡ್ತಲ್ವಾ? ಈ ತೇರಿಗೆ ಕೆಲವ್ರು ಬಾಳೆನ ಎಸೀತಿದ್ರು, ಕೆಲವ್ರು ಕೆಳಗಡೆ ಎಸಿತಿದ್ರು, ಕೆಲವ್ರು ತೇರಷ್ಟು ಉದ್ದ ಎಸಿತಿದ್ರು. ಅದು ನೋಡಿ ನನಗೆ ತುಂಬಾ ಶಾಕ್ ಆಗೋಯ್ತು, ಅಷ್ಟುದ್ದ ಹೇಗೆ ಎಸಿತಾರೆ ಅಂತ. ಮರಸೂರ್ ತೇರಾದ್ರೆ ಆ ಕಡೆ ಶಟಲಿ ತೇರ್ ಬರ್ತಾ ಇದೆ ನೋಡಿ. ಶಟಲಿ ತೇರ್ ಕೂಡ ನೋಡಕ್ ತುಂಬಾ ಅದ್ಭುತವಾಗಿತ್ತು. ಈ ಎಲ್ಲ ತೇರ್ಗಳು ಇಷ್ಟು ಎತ್ತರ ಇರ್ಬೇಕಾದ್ರೆ ಯಾರಿಗೆ ಯಾವ ತೊಂದ್ರೆನೂ ಆಗಲ್ಲ. ಅದೆಲ್ಲ ಆ ತಾಯಿ ಪವಾಡ. ಇಲ್ಲಿ ಮೂರ್ ತೇರ್ ಬಂದು ಸೇರುತ್ತೆ. ಒಂದು ಮರ್ಸೂರ್ದು, ಎರಡನೇದು ಶಟಲಿದು, ಮೂರನೇದು ಹಳೆ ಊರ್ದು. ಈ ಮರಸೂರು ಮಡಿವಾಳ ಜಾತ್ರೆ ನೋಡ್ಬೇಕಂದ್ರೆ ಇನ್ನು ಏಳು ವರ್ಷ ಕಾಯ್ಬೇಕು. ಅಲ್ಲಿವರೆಗೂ ನನ್ನ ಚಾನೆಲ್ ಮೂಲಕ ನೀವು ಮರಸೂರು ಮಡಿವಾಳ ಜಾತ್ರೆ ನೋಡಿ, ಇಷ್ಟ ಆದರೆ ಅದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನಗೆ ಎಂಕರೇಜ್ ಮಾಡಿ. ಧನ್ಯವಾದಗಳು. ಜೈ ಬಂಡಿ ಮಕ್ಕಳಮ್ಮ, ಜೈ ಬಂಡಿ ಮಕ್ಕಳಮ್ಮ, ಜೈ ಬಂಡಿ ಮಕ್ಕಳಮ್ಮ.
ಬಾರಿ ನಮ್ ತೇರಿಗೋಗೋಣ ಭಲಾರಿ, ಹೊತ್ತೇರಿ ಬಂತು ಬಾರಿ ನಮ್ ತೇರಿಗೋಗೋಣ.
ಚೆಂಡುವ ತೇರು ಹೊಂಟೈತೆ, ನಮ್ಮೂರ ಮುಂದೆ ಚಂದಾದ ತೇರು ಹೊಂಟೈತೆ, ಮಲ್ಲಿಗೆ ತೇರು ಹೊಂಟೈತೆ.